ನಮ್ಮ ಸ್ಟ್ರಾಟಜಿ ಏನು ಅಂದರೆ, ಆದಷ್ಟು ವಿಸಿಬಿಲಿಟಿ ಬರೀ ಮಾಧ್ಯಮದಲ್ಲಿ ಇರಬಾರ್ದು. ಮಾಧ್ಯಮದಲ್ಲಿದ್ದರೆ ಅದು ಉಪಯೋಗ ಆಗೋದಿಲ್ಲ ಕಂಪ್ಲೀಟಾಗಿ. ಮಾಧ್ಯಮದ ಜೊತೆಗೆ ನಾವೇನು ಹೇಳ್ತೀವಿ ಅದನ್ನು ಮತದಾರರ ಬಳಿಗೆ ತಗೊಂಡು ಹೋದಾಗ ಮಾತ್ರ. ಬಂಗಾರಪ್ಪಾಜಿ ಯಾವತ್ತೂ ಕೂಡ ಮತದಾರರ ಹತ್ರ ಅವ್ರು ಹಾಕೊಂಡು ಹೊಡೆದ್ರು ಅಂದರೆ ಒಂದು ಮೂವತ್ತು ನಲ್ವತ್ತು ಫಂಕ್ಷನ್ ಮಾಡೋರು. ಅವತ್ತಿಗೆ ಇವತ್ತಿಗೆ ವ್ಯತ್ಯಾಸಗಳಿದ್ದಾವೆ. ಯಾಕೆಂದರೆ ಆರ್ಗನೈಸೇಷನ್ ಸಿಸ್ಟಮ್ ಚೇಂಜ್ ಆಗಿದೆ. ಇವತ್ತು ವಿಶೇಷವಾಗಿ ಗೀತಕ್ಕವ್ರನ್ನ ಆದಷ್ಟು ಜನರ ಬಳಿಗೆ ಕರ್ಕೊಂಡು ಹೋಗ್ತಕ್ಕಂಥ ಅಧ್ಯಾಯವನ್ನು ಮಾಡ್ತಾ ಇದ್ದೀವಿ. ನಾನು ಕೂಡ ಸ್ಟಾರ್ಟಿಂಗ್ ಸ್ವಲ್ಪ ದಿವಸ ಅವ್ರ ಜೊತೆಗಿದ್ದೆ. ಎಲ್ಲ ತಾಲೂಕು ಮಟ್ಟದ ಕಾರ್ಯಕರ್ತರು ಮತ್ತು ಮುಖಂಡರ ಸಭೆಯಲ್ಲೆಲ್ಲ ಮುಗಿಸಿ ನಿನ್ನೆ ನನ್ನ ಕ್ಷೇತ್ರ ಇತ್ತು, ಅದಕ್ಕೆ ಅರ್ಧ ದಿವಸ ನಾ ಹೋದೆ ತಾಳಗುಪ್ಪ. ಇವತ್ತು ತೀರ್ಥಹಳ್ಳಿ ಭಾಗ, ಹೊಸನಗರ ಮತ್ತು ಸಾಗರ ಭಾಗ ಗೋಪಾಲಕೃಷ್ಣ ಅವರು, ಕಿಮ್ಮನೆ ರತ್ನಾಕರ್ ಅವರು ಮತ್ತು ಮಂಜುನಾಥ್ ಗೌಡರು ಅವರೆಲ್ಲ ಕೂಡ ಇದು ಮಾಡ್ತಾರೆ. ನಾಳೆನೂ ಕೂಡ ಗ್ರಾಮೀಣ ಭಾಗದಲ್ಲೂ ಕೂಡ ಕೆಲವು ಕಡೆಗೆ ಇಟ್ಕೊಂಡಿದ್ದಾರೆ. ಅವ್ರ ಕೆಲಸ ಅವ್ರು ಮಾಡ್ತಾರೆ. ನಾವು ಹೈಯೆಸ್ಟು ನನಗೆ ಗೊತ್ತಿರೋ ಪ್ರಕಾರ ಇನ್ನೂ ಸಾಕಷ್ಟು ನಮಗೆ ಸಮಯ ಇದೆ, ಒಳ್ಳೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಗೀತಕ್ಕವರು ಮ್ಯಾಕ್ಸಿಮಮ್ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಹೋಗಬೇಕು ಅಂತ ಹೇಳಿ ನಾವು ತೀರ್ಮಾನ ಏನು ಮಾಡಿದ್ದು ಅದು ಹೋಗ್ತಾರೆ. ಅದು ಒಂದು ಕಡೆ. ಅದ್ರ ಜೊತೆಗೆ ಅಧ್ಯಕ್ಷರು ನಾವೆಲ್ಲರೂ ಸೇರಿ ಮತ್ತೆಲ್ಲ ನಮ್ಮ ಮುಖಂಡರೆಲ್ಲ ನಮ್ಮ ನಮ್ಮ ಕೆಲಸಗಳನ್ನು ನಾವು ಮಾಡ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿಯನ್ನು ನಾವು ಮಾಡ್ತಾ ಇದ್ದೀವಿ. ವಾತಾವರಣ ತುಂಬ ಚೆನ್ನಾಗಿದೆ, ವಿಶ್ವಾಸವನ್ನು ಕೊಡ್ತಾ ಇದ್ದಾರೆ. ಶಿವರಾಜ್ ಕುಮಾರ್ ಅವರು ಕೂಡ ಇಲ್ಲ, ನಾನು ಹೆಚ್ಚು ಸಹಕಾರನ ಮಾಡ್ತೀನಿ, ಯಾಕೆಂದರೆ ನಾನು ಬಂದು ವಿಶ್ವಾಸ ಕೊಡ್ತೀನಿ. ಯಾಕೆಂದರೆ ವಿರೋಧ ಪಕ್ಷದವ್ರ ಹೇಳಿಕೆಗಳನ್ನು ಹಗುರವಾಗಿ ಕೊಡ್ಬೋದು, ಆದರೆ ಉತ್ತರ ಅದಕ್ಕೆ ಕೊಡೋರು ಮತದಾರರು ಇರೋದ್ರಿಂದ ಮತದಾರರ ಬಳಿಗೆ ನಾನು ಕೂಡ ನಾನು ಬರ್ತೀನಿ ಅಂತೇಳಿ ಶಿವಣ್ಣವರು ಕೂಡ ಅವ್ರ ಮ್ಯಾಕ್ಸಿಮಮ್ ಜನರ ಜೊತೆಗೆ ಹೋಗ್ತಕ್ಕಂಥ ಮತ್ತು ಗೀತಕ್ಕವ್ರ ಜೊತೆಗೆ ಹೋಗಿ ವಿಶ್ವಾಸವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಮತ್ತು ಗೀತಾ ಶಿವರಾಜ್ ಕುಮಾರ್ ಅವರು ಯಾರು ಏನೇ ತಿಪ್ಪರ್ಲಾಗ ಹೊಡಿಲಿ, ಯಾರೇ ಎಷ್ಟು ಡಮ್ಮಿ ಕಮ್ಮಿ ಏನೇನು ಬೇಕೋ ಎಲ್ಲ ಡೈಲಾಗ್ಸ್ ಹೊಡೆದ್ರೂ ಕೂಡ ಅದೆಲ್ಲ ಅವ್ರಿಗೆ ಅನ್ವಯ ಆಗ್ತದೆ ಹೊರತು ಗೀತಕ್ಕವ್ರಿಗೆ ಈ ಕ್ಷೇತ್ರದ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಜನರದ ವಿಶ್ವಾಸದ ಮೂಲಕ ಭಾಳ ಅತಿ ಹೆಚ್ಚಿನ ಮತವನ್ನು ನಮ್ಮ ಕಾಂಗ್ರೆಸ್ ಗ್ಯಾರಂಟಿ ಇರ್ಬೋದು, ನಮ್ಮೆಲ್ಲ ವಿಶ್ವಾಸ ಇಟ್ಕೊಂಡಿರ್ತಕ್ಕಂಥದ್ದು ರಾಷ್ಟ್ರ ಮಟ್ಟದಲ್ಲೂ ಕೂಡ ಎಲ್ಲೋ ಒಂದು ರೀತಿಯಲ್ಲಿ ಬದಲಾವಣೆಯ ಗಾಳಿ ಬರ್ತಾ ಇದೆ. ಅದು ಎಷ್ಟು ಮಟ್ಟಿಗೆ ಒಂದು ಹಂತಕ್ಕೆ ತಲುಪುತ್ತೋ ಗೊತ್ತಿಲ್ಲ. ಈ ದೇಶದ ಹಿತದೃಷ್ಟಿಯಿಂದ, ಈ ರಾಜ್ಯದ ಹಿತದೃಷ್ಟಿಯಿಂದ ರಾಜ್ಯದ ಜನರು ತೀರ್ಮಾನ ತಗೊಂಡು ಕಾಂಗ್ರೆಸ್ಸಿಗೆ ಅಧಿಕಾರ ಕೊಟ್ಟಿದ್ದಾರೆ, ಬಿ ಜೆ ಪಿ ಹೊರತುಪಡಿಸಿ. ನನಗೆ ವಿಶ್ವಾಸ ಇದೆ ದೇಶದಲ್ಲೂ ಕೂಡ ಆ ಅವಶ್ಯಕತೆ ಕಾಣಿಸ್ತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸೋಷಿಯಲ್ ಮೀಡಿಯಾಲಿ ಕಾಮೆಂಟ್ಸ್ ಬರ್ತಕ್ಕಂಥದ್ದು, ಮಾಧ್ಯಮದಲ್ಲಿ ಬರ್ತಕ್ಕಂಥದ್ದು ವಿಶ್ಲೇಷಣೆ ಮಾಡೋದು ನೋಡಿದರೆ ನನಗನ್ಸುತ್ತೆ ಬಿ ಜೆ ಪಿನ ಈ ದೇಶದ ಜನರು ಸೋಲಿಸ್ತಾರೆ, ಬಿ ಜೆ ಪಿ ಬಿಟ್ಟು ಬೇರೆಯವರಿಗೆ ಅಧಿಕಾರವನ್ನು ಕೊಡ್ತಾರೆ. ಒಳ್ಳೆ ರೀತಿಯಲ್ಲಿ ಯಾವ ರೀತಿ ನಾವು ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ವಿ ಅದನ್ನು ಮಾಡ್ತಾರೆ ಅಂಥೇಳಿ ವಿಶ್ವಾಸ ಮೇಲ್ನೋಟಕ್ಕೆ ಭಾಳ ಚೆನ್ನಾಗೂ ಕೂಡ ಕಾಣಿಸ್ತಾ ಇದೆ. ಅದ್ರ ಜೊತೆಗೆ ನಾನು ನನ್ನ ಶಿವಮೊಗ್ಗದ ಜೊತೆಗೆ ಮಂಗಳೂರು, ಉಡುಪಿ, ಚಿಕ್ಕಮಗಳೂರು, ಕಾರವಾರ ಹೆಚ್ಚು ಒತ್ತನ್ನು ಕೊಡೋಕ್ಕೆ ಹೇಳಿದ್ದಾರೆ. ನಾನು ಅಲ್ಲಿ ಓಡಾಡಬೇಕಾಗ್ತದೆ. ಮತ್ತು ಒಂದು ಸ್ಟಾರ್ ಕ್ಯಾಂಪೇನರ್ ಆಗಿ ಎಲ್ಲೆಲ್ಲಿ ಅವರು ಪಕ್ಷದ ವತಿಯಿಂದ ನನಗೆ ಕೆಲಸ ಕೊಡ್ತಾರೆ, ನಾ ಹೋಗಿ ಬರ್ತಕ್ಕಂಥದ್ದು ಮಾಡಬೇಕಾಗ್ತದೆ. ಯಾಕಂದ್ರೆ ಇವತ್ತು ಕೂಡ ನಾನು ಹಿಂದುಳಿದ ವರ್ಗದ ಒ ಬಿ ಸಿಯ ಅಧ್ಯಕ್ಷನಾಗಿ ಇಟ್ಟಿದ್ದೀನಿ. ಚುನಾವಣೆ ಮುಗಿಯೋವರೆಗೂ ಇರ್ರಿ ಅಂತ ಹೇಳಿದ್ದಾರೆ. ಅದಾದಮೇಲೆ ಬೇರೆಯವ್ರಿಗೆ ಕೊಡಿ ಅಂತ ಹೇಳಿದರೆ ಆ ಜವಾಬ್ದಾರಿನೂ ನಾನು ಮಾಡಬೇಕಾಗ್ತದೆ. ಅದನ್ನು ಕೂಡ ನಾನು ಮಾಡ್ತೇನೆ. ಭಾಳ ಸಂತೋಷ ಆಗುತ್ತೆ, ಮತ ಕೇಳೋದಕ್ಕೆ ಭಾಳ ಖುಷಿ ಆಗುತ್ತೆ. ಅದು ಬಹಳ ಮುಖ್ಯ. ಹೋಗಿ ಜನರ ಹತ್ರ ಉಗಿಸ್ಕೊಂಡು ಬರೋದಿದೆಯಲ್ಲ, ಅದು ಆಗಬಾರ್ದು. ಅದು ನನಗೆ ಇಷ್ಟು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಇದು ಜನರಲ್ಲಿ ಇವತ್ತಿನ ಚುನಾವಣೆ ವಾತಾವರಣ. ಈಗ ಕೆಲವು ವಿಚಾರಗಳನ್ನು ಮಾಧ್ಯಮದ ಎದುರುಗಡೆ ಬಂದು ಈ ಹತ್ತು ವರ್ಷದ ಸಂಸದರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಜನರ ಎದುರುಗಡೆ ಕಂಪ್ಲೇಂಟ್ ಕೊಟ್ಟಿಲ್ಲ ಅವರು. ಜನರ ಎದುರುಗಡೆ ಹೋಗೋಕೆ ಅವ್ರಿಗೆ ಧೈರ್ಯ ಇಲ್ಲ. ನಿಮ್ಮ ಎದುರುಗಡೆ ಪಾಪ ಅಳದನ್ನ ಕೊಳ್ಕೊಂಡಿದ್ದಾರೆ. ವಿಶೇಷವಾಗಿ ಶಿವಮೊಗ್ಗ ಅಂತ ಹೇಳಿದರೆ ಶರಾವತಿ ಸಂತ್ರಸ್ತರು, ಅರಣ್ಯ ಭೂಮಿಯ ಸಮಸ್ಯೆಗಳು, ಇಂಥ ವಿಚಾರಗಳು ಎದ್ದು ಕಾಣಿಸ್ತವೆ. ಅದು ಪಕ್ಕದ ಜಿಲ್ಲೆಗೂ ಕೂಡ ಅನ್ವಯ ಆಗ್ತದೆ. ನನಗೆ ನಿಜವಾಗ್ಲೂ ಅವ್ರು ನೋಡಿ ನಗಬೇಕೋ ಅಳಬೇಕೋ, ಅಳೋದಂತೂ ಅಳೋದು ಹೋಗೋದಿಲ್ಲ, ನಗಬೇಕೋ ಯಾವ ರೀತಿಯಲ್ಲಿ ಅವ್ರನ್ನ ಉದ್ದೇಶ ಮಾತಾಡಬೇಕೋ ಗೊತ್ತಿಲ್ಲ. ಎಲ್ಲ ಸತಿನೂ ಇಷ್ಟು ವರ್ಷ ನೀವಿದ್ರಲ್ಲ, ಇಷ್ಟು ವರ್ಷ ನೀವಿದ್ರಲ್ಲ ಅಂತ. ಮೊನ್ನೆ ಸಂಸದರ ಹತ್ತು ವರ್ಷ ನೀವಿದ್ರಲ್ಲ, ಹದಿನೈದಾ ಹದಿನೈದು ಹೆಚ್ಚು ಹದಿನೈದು ವರ್ಷ ನೀವಿದ್ರಲ್ಲ, ನೀವೇನು ಮಾಡ್ತಾ ಇದ್ರಿ? ಪ್ರಶ್ನೆ ನಮಗೆ ಹಾಕೋದಲ್ಲ. ನಾವು ಚುನಾವಣೆಗೆ ನಿಂತು ಸೋತಿರ್ತೀವಿ, ಗೆದ್ದಿರ್ತೀವಿ, ಅದು ಬೇರೆ ಪ್ರಶ್ನೆ. ಜನರು ನಿಮಗೆ ಅಧಿಕಾರ ಕೊಟ್ಟಿದ್ರಲ್ಲ, ನೀವೇನು ಮಾಡಿದ್ರಿ? ಅದರಲ್ಲಿ ಒಂದು ನಿಜವಾಗ್ಲೂ ಸುಳ್ಳಿನ ಸರ್ದಾರ ಒಂದು ಯಾರೋ ರಾಘವೇಂದ್ರ ಅವರು. ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾನೆಲ್ಲೋ ರಾಜ್ಯದಲ್ಲಿ ಸುಳ್ಳಿನ ಸರ್ದಾರರು ಅಂತೇಳಿ ಎಷ್ಟೋ ಜನರಿಗೆ ರಾಜಕಾರಣಿಗಳು ಹೇಳ್ತಾ ಇದ್ದಾರೆ. ಇವ್ರನ್ನ ರಾಜ್ಯ ಮಟ್ಟಕ್ಕೆ ಹೋಲಿಸೋದಿಲ್ಲ. ಶಿವಮೊಗ್ಗ ಲೋಕಸಭೆಯಲ್ಲಿ ಇವತ್ತು ಯಾರ್ಯಾರಿದ್ದಾರೆ ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ಸುಳ್ಳಿನ ಸರ್ದಾರ ಯಾರು ಅಂತ ಹೇಳಿದ್ರೆ ಫಸ್ಟ್ ನಂಬರ್ ಒನ್ನು ಅವಾರ್ಡ್ ಕೊಡಬೇಕಾಗಿರೋ ರಾಘವೇಂದ್ರ ಅವರಿಗೆ. ರಾಘವೇಂದ್ರ ಅವರಿಗೆ ನಾವು ಒಂದು ಚಾಲೆಂಜ್ ಹಾಕ್ತೀವಿ. ಅವರು ಬಿ ಜೆ ಪಿಯ ಒಂದು ದೊಡ್ಡ ಸಮಾವೇಶ ಮಾಡಲಿ, ನಾನು ಬೇಕಾದ್ರೆ ಅವರಿಗೆ ಜನರನ್ನು ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀನಿ. ಬೇಕಾದ್ರೆ ಅಲ್ಲಿ ಇವರು ಒಂದು ಮಾತು ಹೇಳಬೇಕು, ಪಂಪ್ ಸೆಟ್ಟು ಇಡೀ ರಾಜ್ಯದಲ್ಲಿ ರಾಜ್ಯದ ರೈತರಿಗೆ ಯಾರು ಫ್ರೀ ಕೊಟ್ಟಾರೆ ಅಂತ ಹೇಳಿ ಹೇಳ್ಬಿಡ್ಲಿ. ನಿಮ್ಮ ಎದುರುಗಡೆ ಹಂಚ್ಕೊಂಡಿದ್ರು, ನೀವು ಯಾಕೆ ಕೇಳಲಿಲ್ಲ ಗೊತ್ತಿಲ್ಲ. ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ, ಮಾನ್ಯ ಯಡಿಯೂರಪ್ಪರು ಫ್ರೀ ಪಂಪ್ ಸೆಟ್ಟು ಕರೆಂಟ್ ಕೊಟ್ಟಿದ್ದಾರೆ ಅಂತ. ಹೌದಾ? ನೀವೆಲ್ಲ ನೋಡಿದಿರಿ. ಅದು ನಿಮ್ಮ ಎದುರುಗಡೆ ಹೇಳೋದಲ್ಲ, ಬಿ ಜೆ ಪಿಯ ಸಮಾವೇಶದಲ್ಲೇ ಹೇಳಿ.
ಯಾರು ಕೊಟ್ಟಿದ್ದು ಅಂದ್ರೆ ಹೇಳೋದು ಎಲ್ಲರೂ ಬಂಗಾರಪ್ಪ ಅವ್ರ ಹೆಸರು ಹೇಳ್ತಾರೆ ಹೊರತು ಬೇರೆಯವ್ರು ಯಾರ್ದು ಹೆಸರನ್ನು ಹೇಳೋದಿಲ್ಲ. ನಾಚಿಕೆ ಆಗಬೇಕು ಇವರಿಗೆ. ಸುಳ್ಳನ್ನ ಹೇಳಿ ಇನ್ನೂ ಹಸಿ ಸುಳ್ಳು ಹೇಳ್ತಕ್ಕಂಥದ್ದು. ನರೇಂದ್ರ ಮೋದಿ ಅವರು ಹದಿನೈದು ಲಕ್ಷದ ಬಗ್ಗೆ ಇವರು ಮಾತಾಡೋದಿಲ್ಲ. ಮೊನ್ನೆ ನರೇಂದ್ರ ಮೋದಿ ಅವರು ಬಂದಿದ್ರು, ನರೇಂದ್ರ ಮೋದಿ ಅವ್ರನ್ನ ವಿಶ್ವಮಾನವ ಮಾಡ್ಬೇಕಂತೆ, ಈ ದೇಶನ ಕಾಪಾಡ್ಬೇಕಕ್ಕೆ ಎಲ್ಲ ಛಿದ್ರ ಛಿದ್ರ ಮಾಡಿದ್ರು. ಈ ದೇಶ ಉಳಿದಿರೋದು ಬ್ರಿಟಿಷರ್ಸ್ ಬಂದು ಏನು ಒಡೆದಾಳಿದ್ರು, ಅದನ್ನು ಒಗ್ಗೂಡಿಸಿರೋದು ಕಾಂಗ್ರೆಸ್ ಪಕ್ಷ ಅನ್ನೋದನ್ನ ರಾಘವೇಂದ್ರ ಅವರೇ ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಬಿಜೆಪಿಯವರಂತೂ ಒಡೆದಾಳ್ತಕ್ಕಂಥದ್ದು ನೀವು ಮಾಡ್ತಾ ಇದ್ದೀರಿ. ಆ ಬ್ರಿಟಿಷರ್ ಸಂಪ್ರದಾಯ ಏನಿದೆಲ್ಲ ಅದನ್ನು ತರ್ತಾ ಇದ್ದೀರಿ. ಇಷ್ಟು ದಿವಸ ಪಾಕಿಸ್ತಾನ ಬಗ್ಗೆ ಹೋಲಿಸ್ತಾ ಇದ್ರು ನಮ್ಮನ್ನ, ಈಗ ಬಿಟ್ಟು ಬಿಟ್ಟಾರೆ, ಯಾಕಂದ್ರೆ ಅದು ಮೀಟರ್ ಹೋಯ್ತತ್ತು. ರಾಮನ್ನ ಬಹಳ ಪೀಕಿಗೆ ತಗೊಂಡು ಹೋಗಿ ಚುನಾವಣೆ ಶುರು ಆಗಸ್ಟಿಗೆನೆ ಬಿದ್ದೆ ಹೋತು ರಾಮನ್ ಸಬ್ಜೆಕ್ಟ್. ಯಾರು ರಾಮನ್ ಜಪನೇ ಬಿಟ್ಟು ಬಿಟ್ಟಾರೆ. ನರೇಂದ್ರ ಮೋದಿ ಅವರು ಬಂದಾರೆ, ಅಮಿತ್ ಶಾ ಅವರು ಬಂದಿದ್ದಾರೆ, ಇಪ್ಪತ್ತೇಳು ಜನರಿದಾರಲ್ಲ ಇವರು, ಯಾರಾದ್ರೂ ಒಬ್ಬರು ಒಂದು ಬರದ್ದು ಏನಾರು ಹೇಳಿ ಅಂತ. ನಾಲ್ಕೂವರೆ ತಿಂಗಳಾಯ್ತು ಹೋಮ್ ಮಿನಿಸ್ಟ್ರು ನಮ್ಮ ಮೊನ್ನೆ ಕೃಷ್ಣ ಬೈರೇಗೌಡರು ವಿಚಾರ ಹೇಳಿದಾರೆ, ನಾನು ಮತ್ತದನ್ನ ಹೇಳೋದಕ್ಕೆ ಹೋಗೋದಿಲ್ಲ. ಅವ್ರ ಟೇಬಲ್ ಮೇಲಿದೆ ಏನು ಫಿಫ್ಟೀನ್ ಫೈನಾನ್ಸು ಮತ್ತೆ ಅದೇನು ಆಯೋಗ ಇರುತ್ತಲ್ಲ ಅವರೆಲ್ಲ ಪಾಸ್ ಮಾಡಿ ಕಳಿಸಿದ್ದಾರೆ, ಇವ್ರಿಗೆ ದುಡ್ಡು ಕೊಡಿ, ಇವ್ರಿಗೆ ಕೊಡಬೇಕು ನೀವು ಅಂತೇಳಿ. ಸುಳ್ಳು ಹೇಳ್ತಾ ಇದ್ದಾರೆ. ಇಲ್ಲಿ ಬಂದು ನರೇಂದ್ರ ಮೋದಿ ಅವರನ್ನ ವಿಶ್ವಮಾನವ ಮಾಡಬೇಕು ಅಂತ ಹೇಳಿ ಮಂಡ್ಯದಲ್ಲ ಚನ್ನಪಟ್ಟಣದಲ್ಲ ಅವ್ರು ಹೊಯ್ಕಿದ್ದಾರೆ. ನರೇಂದ್ರ ಮೋದಿ ಅವರು ಇಲ್ಲಿ ಬಂದು ಒಂದನ್ನ ಈ ಕಡೆ ಭಾಗದಲ್ಲಿ ಏನ್ ಈ ರಾಜ್ಯದ ಜನರು ಅವ್ರಿಗೆ ಅಧಿಕಾರವನ್ನು ಕೊಟ್ಟರು ಅವ್ರ ಪರವಾಗಿ ಒಂದಿಷ್ಟು ಹೇಳಲಿಲ್ಲ. ಇವತ್ತು ಬಂದು ಹೇಳ್ತಾರೆ ಶರಾವತಿ ಸಂತ್ರಸ್ತರಿಗೆ ಅನ್ಯಾಯ ಮಾಡಿರೋದು ಕಾಂಗ್ರೆಸ್ ಅಂತೇಳಿ. ಅಲ್ಲಪ್ಪ ರಾಘವೇಂದ್ರ, ಶಿಕಾರಿಪುರದಲ್ಲಿ ಕಾಗೋಡು ತಿಮ್ಮಪ್ಪ ಅವರು ರೆವೆನ್ಯೂ ಮಿನಿಸ್ಟರ್ ಇರಬೇಕಾದ್ರೆ ನೀವೇ ಕೊಟ್ರಿ, ಹೇಳಿಕೆ ಕೊಟ್ರಿ, ಇದ್ರೊಳಗಿದ್ದೀರಿ ನೋಡಿ ನೀವೇ, ಇಲ್ಲ ನಿಮ್ದು ಯಾರು ಡಬಲ್ ಡಬಲ್ ಆಕ್ಟಿಂಗ್ ಯಾರು ಇದಾರ? ಇವರೇ ಸಂಸದರು ಎಂ ಎಲ್ ಎ ಆಗಿದ್ರು. ಕಾಗೋಡು ತಿಮ್ಮಪ್ಪವ್ರನ್ನ ಹೊಗಳಿದ್ದಾರೆ. ಕಾಗೋಡು ತಿಮ್ಮಪ್ಪರವ್ರ ಜೀವನದಲ್ಲಿ ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಬಂದವ್ರು ತಿಳ್ಕೊಳ್ಳಿ, ನಿಮ್ ತರ ಹೋಗಿ ಹೊರಗಡೆ ಹೋಗಿ ಹೇಳ್ತಕ್ಕಂಥದ್ದು ಇದು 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 ಬಂದಿದೆ. ಇದು ಎರಡ್ ಸಾವಿರದ ಹದಿನೆಂಟರಲ್ಲಿ ಹಕ್ಕುಪತ್ರವನ್ನು ಕೊಟ್ಟು ಶರಾವತಿ ಸಂತ್ರಸ್ತರಿಗೆ ಇವತ್ತು ಏನಾರು ಆ ಜೀವ ಕೊಟ್ಟಿದ್ದಾರೆ ಅಂದ್ರೆ ಕಾಗೋಡು ತಿಮ್ಮಪ್ಪಾಜಿಯವರು ಅಂತ ಹೇಳಿ ಬುಲ್ಡೆ ಹೊಡೆದು ಇವತ್ತು ಬಂದು ಕಾಂಗ್ರೆಸ್ ವಿರುದ್ಧ ನೀವು ಮಾಡಿರೋದು ಬೊಮ್ಮಾಯಿಯವರು ಸಿ ಎಂ ಇರ್ಬೇಕಾದ್ರೆ ಅವ್ರದ್ದೆಲ್ಲದೂ ಕೂಡ ಐವತ್ತಾರು ಕೇಸ ಐವತ್ತೆಂಟು ಕೇಸು, ಒಂದು ಕೇಸಿಗೆ ಅನ್ಯಾಯ ಆಗಿರೋದನ್ನ ಸಂಪೂರ್ಣವಾಗಿ ಅವ್ರಿಗೆ ಅವ್ರಿಗೆ ಅನ್ವಯ ಮಾಡಿ ಅವ್ರನ್ನೆಲ್ಲರನ್ನು ಕೂಡ ಇವತ್ತು ಕೋರ್ಟಿಗೆ ಓಡಾಡ್ಸ್ತಕ್ಕಂಥ ಪರಿಸ್ಥಿತಿ. ರಾಘವೇಂದ್ರ ಅವರೇ, ನೀವು ನಿಮ್ಮ ಪಕ್ಷದವರು ನಿಮ್ಮ ಸರ್ಕಾರ ಅಧಿಕಾರದಲ್ಲಿದ್ದಾಗ ಮಾಡಿರೋದನ್ನ ಅದನ್ನು ತಿಳ್ಕೊಳ್ಳಿ. ನಿಮ್ಮ ಹೊಲಸನ್ನ ಬೇರೆಯವ್ರಿಗೆ ಹಾಕಕ್ ಹೋಗಬೇಡಿ.
ಜನರು ನಿಮ್ಮನ್ನು ಧಿಕ್ಕರಿಸ್ತಾರೆ. ಇನ್ನು ಸುಳ್ಳು ಹೇಳೋದನ್ನ, ಅದಕ್ಕೆ ನಿಮಗೆ ಸುಳ್ಳಿನ ಸರದಾರ ಅಂತ ನಾನು ಕರೀತಾ ಇದ್ದೀನಿ. ಇಡೀ ಶಿವಮೊಗ್ಗ ಜಿಲ್ಲೆ ಜನರು ನಿಮ್ಮನ್ನು ಕರೀತಾ ಇದ್ದಾರೆ. ನ್ಯಾಷನಲ್ ಹೈವೇ, ಏರ್ಪೋರ್ಟ್, ಯಾಕೆ ಏರ್ಪೋರ್ಟ್ ಯಾರು ಯಾರು ಬೇವರು ಹಣ ರೀ? ಏರ್ಪೋರ್ಟ್ ಕಟ್ಟಿರೋದು ಯಾರ ಹಣ? ನಿಮ್ಮ ಸ್ವಾರ್ಥಕ್ಕೆ ಮೇಲ್ಗಡೆಯಿಂದ ಕಮಲದ ಹೂ ತೋರಿಸ್ತೀರಿ, ಇಲ್ಲಿ ಬಂದ್ಬಿಟ್ಟು ಏರ್ಪೋರ್ಟ್ ಮಾಡಿದ್ದೀನಿ ಅಂತ ಹೇಳ್ತೀರಿ. ಆ ಸ್ವಾರ್ಥನ ಎಲ್ಲಿವರೆಗೂ ಇಟ್ಕೊಂಡಿದ್ದಾರೆ ನೋಡ್ರಿ, ಎಲ್ಲಿವರೆಗೂ. ಈ ದೇಶದ ತೆರಿಗೆ ಹಣ ರಾಜ್ಯ ಸರ್ಕಾರದಿರಲಿ ಕೇಂದ್ರ ಸರ್ಕಾರದಿರಲಿ, ಅದು ನಮ್ಮ ಹಕ್ಕು, ನಾವು ಕೊಡಬೇಕು. ಸುಮಾರು ಒಂದು ಲಕ್ಷ ಐವತ್ತ ಆರು ಸಾವಿರ ನಿಮಗೆ national disaster N D R ನಾರ್ಮ್ಸಲ್ಲಿ fifteenth finance ಮತ್ತು ನಿಮಗೆ ಬೇರೆ ಬೇರೆದೆಲ್ಲ ತೊಗೊಂಡ್ರೆ ಅದು ಮೂರು ಭಾಗ ಬರುತ್ತೆ. ಬೇಕಾದ್ರೆ ಆಮೇಲೆ ಡೀಟೇಲ್ಸ್ ನಾನು ಹಂಚ್ಕೊಳ್ತೀನಿ. ಒಂದು ಲಕ್ಷದ ಐವತ್ತಾರು ಸಾವಿರ ನ್ಯಾಯಬದ್ಧವಾಗಿರ್ತಕ್ಕಂಥ ಹಣ ಬರಬೇಕು. ನಿರ್ಮಲಾ ಸೀತಾರಾಮನ್ ಅವರು ಶು ಇಲ್ಲಿ ಕರ್ನಾಟಕದಿಂದ ಆಯ್ಕೆ ಆಗಿ ಕರ್ನಾಟಕಕ್ಕೆ ಫಸ್ಟ್ ಅನ್ಯಾಯ ಮಾಡಿದವರು ಅವರು. ಅದಕ್ಕೆ ಬಾಸ್ ಯಾರು ಅಂದರೆ ಮಾನ್ಯ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು. ಅವರಿಗೆ ಮತ ಕೇಳೋ ಯೋಗ್ಯತೆಯೂ ಇಲ್ಲ ಬಿ ಜೆ ಪಿಯವರಿಗೆ. ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇವತ್ತು ಬೀದಿ ಬೀದಿಗೆ ಬಂದು ಮತ ಕೇಳ್ತಕ್ಕಂಥ ಪರಿಸ್ಥಿತಿ ಅವ್ರು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ನಡೆಯೋದಿಲ್ಲ, ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ. ಅದ್ರ ಜೊತೆಗೆ ಪಂಪ್ ಸೆಟ್ಟು, ಶರಾವತಿದು ಮತ್ತು ಇನ್ನೊಂದು ಏನೋ ಒಂದು ಹೇಳಿದ್ದಾರೆ, ಭಾಳ ಅದು ಹಾಸ್ಯಪದವಾಗಿದೆ ಅವ್ರು ಹೇಳ್ತಕ್ಕಂಥದ್ದು. ಅದಕ್ಕೆ ರಾಘವೇಂದ್ರ ಅವರಿಗೆ ಒಂದು ಚಾಲೆಂಜ್ ಹಾಕ್ತಾ ಇದ್ದೀನಿ. ನಿಮ್ಮ ಸಭೆಯಲ್ಲಿ ನೀವು ಹೇಳಬೇಕು, ಇಡೀ ರಾಜ್ಯದಲ್ಲಿ ಪಂಪ್ ಸೆಟ್ಟು ಕೊಟ್ಟಿರೋರು ಯಾರು ಅಂತೇಳಿ ನೀವು ಘೋಷಣೆ ಮಾಡಿ ನಿಮ್ಮವ್ರು ಹೇಳ್ಬೇಕು, ಯಾರ ಹೆಸರು ಹೇಳ್ತಾರೆ. ನಾನು ಅದನ್ನು ಕೇಳ್ತೀನಿ, ನಾನು ಅದನ್ನು ಕೇಳ್ತೀನಿ. ಈಗ ಡಮ್ಮಿ ಕಮ್ಮಿ ನೀವು ತೀರ್ಮಾನ.